Hello friends, welcome back to my channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗಲೇ ಹೋಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಆಲ್ ಅಂತ ಸೆಲೆಕ್ಟ್ ಮಾಡಿ. ಈಗ ಕರಿಮಣಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ, ನೋಡೋಣ ಬನ್ನಿ. ಇಲ್ಲಿ ವೆಂಕಿ ಅವರು ಸಾಹಿತ್ಯನ ನೀನು ಈ ಮನೆಯಲ್ಲಿ ಇರೋದು ಬೇಡ, ಇಲ್ಲಿರೋರೆಲ್ಲ ರಾಕ್ಷಸರೇ, ನಿನ್ನನ್ನು ಏನಾದರೂ ಮಾಡಿಬಿಡ್ತಾರೆ ಅಂತ ಹೇಳಿ ವಿಕ್ಕಿಯವರು ಬಮ್ಮಾನ್ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರನ್ನು ವೆಂಕಿ ಅವರು ಕರಿತಾ ಇರ್ತಾರೆ, ಕರ್ಕೊಂಡು ಹೋಗ್ತಿರ್ತಾರೆ. ಆದರೆ ಇಲ್ಲಿ ಕರ್ಣ ಅವರು ಏನೂ ಮಾತಾಡದೆ ನಿಂತಿರ್ತಾರೆ. ಆಗ ಭರತ್ ಅವರು ಟೆನ್ಷನ್ನಲ್ಲಿ ಟೆನ್ಷನ್ ಮಾಡಿಕೊಂಡು, ಅಣ್ಣ ಏನು ಮಾಡ್ತಿದ್ಯಾ, ಅಣ್ಣ ಏನು ಮಾತಾಡದೆ ಯಾಕಮ್ಮ ಯಾಕಣ್ಣ ನಿಂತಿದ್ಯಾ, ಅತ್ತಿಗೆ ಹೊರಟೋಗ್ತಿದ್ದಾರೆ ಅಣ್ಣ, ಯಾರ ಯಾಕಣ್ಣ ಏನು ಮಾತಾಡದೆ ನಿಂತಿದ್ದೀಯಾ, ನೀನು ಹೋಗಿ ವಾಪಸ್ ಕರ್ಕೊಂಡು ಬಾ ಅಣ್ಣ, ಹೋಗಬೇಡ ಅಂತ ಹೇಳು ಅಣ್ಣ ಅಂತ ಹೇಳಿ ಇಲ್ಲಿ ಭರತ್ ಅವರು ಹೇಳ್ತಾ ಇರ್ತಾರೆ ಕರ್ಣನ್ಗೆ. ಹಾಗೆ ಅದು ಅವರು ಕೂಡ ಹೌದು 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 ಅಣ್ಣ, ಸಾಹಿತ್ಯ ಅವರು ಹೋಗ್ತಿದ್ದಾರೆ, ನೀನು ಹೇಳಣ್ಣ, ನೀನು ಹೋಗಬೇಡ ಅಂತ ಹೇಳು, ಹೇಳಿದ್ರೆ ಅವರು ಹೋಗಲ್ಲ ಅಂತ ಅನಿಸುತ್ತೆ. ಇಲ್ಲಿ ಅದು ಅವರು ಕೂಡ ಕರ್ಣನ್ಗೆ ಹೇಳ್ತಾರೆ, ಯಾಕೆ ಕರ್ಣ ಈ ರೀತಿ ನಿಂತಿದ್ದೀಯಾ, ಸಾಹಿತ್ಯ ಅಂದರೆ ನಿನಗೆ ನಿನ್ನ ಪ್ರೀತಿ ಅಷ್ಟು ಈಸಿಯಾಗಿ ಅವರನ್ನು ಹೋಗೋದಕ್ಕೆ ಯಾಕೆ ಬಿಟ್ಟು ಬಿಡ್ತಿದ್ದೀಯಾ ಕರ್ಣ, ಪ್ಲೀಸ್ ಕರ್ಣ ಹೋಗಿ ವಾಪಸ್ ಕರ್ಕೊಂಡು ಬಾ ಹೋಗು ಅಂತ ಹೇಳಿ ಇಲ್ಲಿ ಸಿಂಚು ಅವರು ಕೂಡ ಕರ್ಣನ್ಗೆ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಕರ್ಣ ಅವರು ಮಾತ್ರ ಸಾಹಿತ್ಯನ್ನೇ ನೋಡ್ತಿರ್ತಾರೆ, ನೋಡ್ಕೊಂಡು ನಿಂತಿರ್ತಾರೆ. ಆ ಕಡೆ ಸಾಹಿತ್ಯ ಅವರು ಕರ್ಣ ಅವರನ್ನೇ ನೋಡ್ತಿರ್ತಾರೆ. ಇಲ್ಲಿ ಕರ್ಣ ಹಾಗೂ ಸಾಹಿತ್ಯ ಅವರು ಇಬ್ಬರೂ ಅವ್ರಿಗವರೇ ನೋಡ್ತಾ ಇರ್ತಾರೆ. ಹಾಗೂ ಒಂಥರ ಅನ್ಸ್ಬಿಟ್ಟು ಸಾಹಿತ್ಯ ಮುಖ ನೋಡಿಕೊಂಡು ಸಾಹಿತ್ಯ ಅಂತ ಸಾಹಿತ್ಯ ನಿನ್ ನಿಂದೆ ಹೊರಡು ಹೋ ಓಡಿ ಸಾಹಿತ್ಯ ನಿಂದೆ ಓಡೋಗಿ ಅವರು ಕರ್ಣ ಅರುಂಧತಿ ಅವರು ಕರ್ಣ ಅಂತ ಜೋರಾಗಿ ಕೂಗ್ತಾರೆ. ಇಲ್ಲಿ ಕರ್ಣ ಅವರು ಇಟ್ಟಿರೋ ಇಟ್ಟಿರೋ ಹೆಜ್ಜೆನ ಹಿಂದಕ್ಕೆ ಇಡ್ತಾರೆ. ಆ ಕಡೆ ಅರುಂಧತಿ ಅವರು ಸಾಹಿತ್ಯ ನಿನ್ನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ತಿದ್ದಾಳೆ, ಅವಳಿಗೆ ಇನ್ನೂ ನಿನ್ನ ಬಗ್ಗೆ ಏನೂ ಗೊತ್ತೇ ಗೊತ್ತಾಗಿಲ್ಲ, ನೀನು ಅವಳ ಹಿಂದೆ ಹೋಗಿ ಬೇ ಬೇಡ್ಕೊಳ್ಳೋ ಬೇಡ್ಕೊಳ್ಳೋದು ಯಾವುದೇ ಪ್ರಯೋಜನ ಇಲ್ಲ, ಯಾಕಂದರೆ ಅವಳಿಗೆ ಆ ಯೋಗ್ಯತೆ ಇಲ್ಲ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹೇಳ್ತಾರೆ. ಇಲ್ಲಮ್ಮ, ಅವರು ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಹೇಳ್ತಾರೆ. ಆಗ ಇಲ್ಲ ಕರ್ಣ, ನೀನು ಅವಳ ಹಿಂದೆ ಅವಳ ಮುಂದೆ ಕೂಡ ಅವಳ ಮುಂದೆ ಹೋಗಿ ಬೇಡ್ಕೊಳ್ಳೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ, ಇಷ್ಟ ಆಗ್ತಿಲ್ಲ. ಇಲ್ಲಿ ಭರತ್ ಅವರು ಯಾಕಮ್ಮ ಈ ಥರ ಮಾತಾಡ್ತಿದ್ದೀರಾ, ಅಣ್ಣ ಅದಕ್ಕೆ ಬೇರೆ ಆಗೋದು, ಅಣ್ಣ ಅದಕ್ಕೆ ಬೇರೆ ಆಗೋದು ನಮಗೆ ಇಷ್ಟ ಇಲ್ಲಮ್ಮ, ಅಣ್ಣ ಹೋಗಣ್ಣ, ನೀನು ಹೋಗಿ ಅದಕ್ಕೆ ಅತ್ತಿಗೆನ ಕರ್ಕೊಂಡು ಬಾ ಅಂತ ಹೇಳಿ ಇಲ್ಲಿ ಭರತ್ ಅವರು ಹೇಳ್ತಾರೆ. ಅದಕ್ಕೆ ನಿಮ್ಮ ಜೊತೆ ಇದ್ದರೆ ಮಾತ್ರ ನೀವು ಖುಷಿಯಾಗಿರೋದು, ಪ್ಲೀಸ್ ಹೋಗಣ್ಣ ಅಂತ ಹೇಳಿ ಇಲ್ಲಿ ಭರತ್ ಅವರು ಹೇಳಬೇಕಾದ್ರೆ ಇಲ್ಲಿ ಕರ್ಣ ಹಾಗೂ ಹೋಗ ಅವರು ಹೋಗಲ್ಲ ಅಂತ ಹೇಳಿ ತಲೆ ಅಲ್ಲಾಡಿಸ್ತಿ ಅಲ್ಲಾಡಿಸಿ ಬಿಟ್ಟು ಬಿಡ್ತಾರೆ. ಹೋಗೋ ಹೋಗೋಣ ಅಂತ ಹೇಳಿ ಭರತ್ ಹೇಳಿದಾಗ, ಇಲ್ಲ ಇಲ್ಲಿ ಕರ್ಣ ಅವರು ಮತ್ತೆ ಹೋಗಲ್ಲ ಅಂತ ಹೇಳಿ ತಲೆ ಅಲ್ಲಾಡಿಸ್ತಿರ್ತಾರೆ. ಆ ಕಡೆ ಸಾಹಿತ್ಯ ಅವರು ಕರ್ಣ ಅವರು ಹೋಗಲ್ಲ ಅಂತ ತಲೆ ಅಲ್ಲಾಡಿಸ್ತಿದ್ದನ್ನು ನೋಡಿ ತುಂಬಾ ಬೇಜಾರಾಗ್ಬಿಡುತ್ತೆ. ವೆಂಕಿ ಅವರು ಏನು ನೋಡ್ತಿದ್ದೀಯಾ, ಹೋಗೋಣ ಹೋ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರನ್ನು ಕರ್ಕೊಂಡು ಹೊರಟೆ ಹೋಗ್ತಾರೆ. ಅಣ್ಣ ಹೋಗ್ತಾ ಇದ್ದಾರೆ, ಹೊರಟೆ ಹೋಗ್ತಾರೆ, ಹೋದರು ಅಂತ ಹೇಳಿ ಇಲ್ಲಿ ಭರತ್ ಹೇಳಿದಾಗ ಇಲ್ಲಿ ಕರ್ಣ ಅವ್ರಿಗೆ ತುಂಬಾ ಬೇಜಾರಾಗಿ ಕುಸ್ತು ಬೀಳ್ತಾರೆ, ಕುಸ್ತು ಕೆಳಗಡೆ ಬಿದ್ದೋಗ್ತಾರೆ. ಆಗ ಇಲ್ಲಿ ಕ ವೆಂಕಿ ಅವರು ಸಾಹಿತ್ಯನ ನೆನೆಸ್ಕೊಂಡು ತನ್ನ ಮನೆಗೆ ಕರ್ಕೊಂಡು ಬರ್ತಾರೆ. ಆಗ ಇಲ್ಲಿ ನಳಿನಿ ಅವರು ತಮ್ಮ ಥಮ್ಸಪ್ ಕೊಟ್ಟು ಎಲ್ಲ ಸಕ್ಸಸ್ ಸಕ್ಸಸ್ ಆಯಿತು ಅಂತ ಹೇಳಬೇಕಾದ್ರೆ ವೆಂಕಿ ಅವರು ಥಮ್ಸಪ್ನ ಕೊಟ್ಟು ಎಲ್ಲ ಆಯಿತು ಅಂತ ಹೇಳಿ ಇಲ್ಲಿ ನಾಟಕ ಶುರು ಮಾಡ್ತಾರೆ. ಆ ಕಡೆ ಸಾಹಿತ್ಯ ಅವರು ವೆಂಕಿನ ಕ ಕರ್ಕೊಂಡು ಒಳಗಡೆ ಹೋದಾಗ ಆಚೆ ನಳಿನಿ ಅವರು ಸ್ವರೂಪ್ ಏನು ಇಲ್ಲಿ ತುಂಬ ಜಗಳ ಆಯ್ತೇನೋ ಅಂತ ಸ್ವರೂಪ್ನ ನಳಿನಿ ಅವರು ಕೇಳ್ತಿರ್ಬೇಕಾದ್ರೆ ಇಲ್ಲಿ ಸ್ವರೂಪ್ ಅವರು ಹೇಳ್ತಾರೆ, ನಿನಗೆ ಅಷ್ಟೊಂದು ಕ್ಯೂರಿಯಾಸಿಟಿನಾ ಇದ್ ಕ್ಯೂರಿಯಾಸಿಟಿನೇ ಇದ್ದರೆ ಬರ್ಬೆ ಬರಬೇಕಾಗಿತ್ತು ಅಂತ ಹೇಳಿದಾಗ ಇಲ್ಲಿ ನಳಿನಿ ಅವರು ಯಾಕೆ ಅವನ ಅವನ ಹತ್ರ ಬಂದು ಕೈ ಕಾಲು ಮುರಿಸ್ಕೊಳ್ಳೋದು, ಕೈ ಕೈ ಕಾಲಾದರೂ ಗಟ್ಟಿ ಇರಬೇಕಲ್ಲ, ಅದಕ್ಕೋಸ್ಕರ ನಾನು ಬಂದಿಲ್ಲ ಅಂತ ಇಲ್ಲಿ ನಳಿನಿ ಅವರು ಹೇಳ್ತಾರೆ. ಇಲ್ಲಿ ಕ್ಯಾಪ್ಟನ್ ಅವರು ಇವರು ಇವನು ನಾಟಕ ಆಡ್ತಿದ್ದಾನೆ, ಕರ್ಣನ ಸಾಹಿತ್ಯ ಹೋಗಿ ಹೋಗಿ ಇವನ ಮಾತು ನಂಬ್ಕೊಂಡು ಬಂದಿದೆಯಲ್ಲ, ಯಾರ ಜೊತೆ ಹೋಗಿ ಏನು ಜಗಳ ಆಡ್ಕೊಂಡು ಬಂದೋ, ಸುಮ್ಮನೆ ಆ ಕರ್ಣನ ತಲೆ ಕ ಕಟ್ ಕೆಡ್ತಿದ್ದ ಕೆಟ್ಟೋಗಿದೆ ಅಂತ ಹೇಳಿ ಸಾಹಿತ್ಯಂಗೆ ಹೇಳ್ತಾರೆ. ಆಗ ಇಲ್ಲಿ ವೆಂಕಿ ಅವರು ಇಲ್ಲ ಅಲ್ಲ, ಅದು ಯಾವುದೋ ಮೇಲೆ ಯಾವುದೋ ಮೇಲೆ ನಂಬಿಕೆ ಇದೆ, ಸ್ವಂತ ಮಗನ ಮೇಲೆ ನಂಬಿಕೆ ಇಲ್ವಲ್ಲ ಅಂತ ಇಲ್ಲಿ ವೆಂಕಿ ಕೇಳ್ತಾರೆ. ಇಲ್ಲಿ ಸ್ವರೂಪ್ ಅವರು ನಮಗೆ ಕರ್ಣನ ಮೇಲೆ ನಂಬಿಕೆ ತುಂಬ ಜಾಸ್ತಿನೇ ಇದೆ, ಯಾಕಂದರೆ ಅವನಿಗೆ ಯಾವತ್ತೂ ನಿಮ್ಮಂಥ ಕೆಟ್ಟ ಕೆಲಸ ಮಾಡಲ್ಲ ಅಂತ ವೆಂಕಿ ವಿರುದ್ಧ ಸ್ವರೂಪ್ ಮಾತಾಡಿದಾಗ ಸಾಹಿತ್ಯ ಅವರು ಸ್ವರೂಪ್ ಬೈತಾರೆ. ಇಲ್ಲಿ ಸ್ವರೂಪ್ ಇನ್ನೂ ಏನೋ ಹೀಗೆ ಮಾ ಏನೋ ಹೀಗೆ ಮಾತಾಡ್ತಿದೆಯಲ್ಲ, ಅಪ್ಪನ ಬಗ್ಗೆನೇ ಈ ಥರ ಮಾತಾಡ್ತಿದೆಯಲ್ಲ, ನಿನಗೆ ಸ್ವಲ್ಪನೂ ಬುದ್ಧಿ ಇಲ್ವಾ ಅಂತ ಹೇಳಿ ಕ್ಯಾಪ್ಟನ್ ನೀವು ಇದೇ ರೀತಿ ಮಾತಾಡ್ತಿದ್ದೀರಲ್ಲ, ಯಾಕೆಲ್ಲ ಹೀಗೆ ಮಾತಾಡ್ತಿದ್ದೀರಾ ಅಂತ ಹೇಳಿ ಸಾಹಿತ್ಯ ಅವರು ಕೇಳಿದಾಗ ಕ್ಯಾಪ್ಟನ್ ಹೇಳ್ತಾರೆ, ಹಾಗಲ್ಲಮ್ಮ, ಇವನು ಮಾತು ಹೆಂಗೆ ಅಂತ ಅವನ ಗುಣ ನಮಗೆ ಚೆನ್ನಾಗಿ ಗೊತ್ತು, ನಾವೇನು ಚುಚ್ಚಿ ಮಾತಾಡ್ತಿಲ್ಲ, ಅವನು ಅವನ ಗುಣ ಗುಣಗಾನ ಮಾತ್ ಮಾಡ್ತಿದ್ದೀವಿ ಅಷ್ಟೇ ಅಂತ ಇಲ್ಲಿ ಕ್ಯಾಪ್ಟನ್ ಅವರು ಹೇಳ್ತ ಸಾಹಿತ್ಯಗೆ ಹೇಳ್ತಾರೆ. ಯಾರಿಗೆ ಗೊತ್ತು ತಾನೇ, ನನ್ನ ತನಗೆ ತಾನೇ ಒಪ್ಕೊ ಹೊಡ್ಕೊಂಡು ಆ ಕರ್ಣನ ಆ ಕರ್ಣನ ಮೇಲೆ ಎತ್ತಾಕೊಳ್ಳೋಕ್ಕೂ ಎತ್ತಾಕೋದಕ್ಕೂ ಆಯಿತು ಇರ್ತಾರೆ ಇಲ್ಲಿ ಅಂತ ಹೇಳಿ ಇಲ್ಲಿ ವೆಂಕಿ ಬಗ್ಗೆ ಸ್ವರೂಪ್ ಹೇಳ್ತಿದ್ದಂಗೆ ಸಾಹಿತ್ಯ ತುಂಬಾ ಕೋಪ ಮಾಡಿಕೊಂಡು ಸ್ವರೂಪ್ಗೆ ಬೈತಾರೆ. ಹಾಗೂ ಮಾತು ತುಂಬಾ ಮಿತಿ ಮೀರಿ ಮೀರಿದೆ ಅಂತ ಹೇಳಿ ಚಿಕ್ಕಪ್ಪ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾಗೆ ಕರ್ಣ ಎಂಥವನು ಅಂತ ನನಗೆ ಗೊತ್ತು, ತುಂಬಾ ಗೊತ್ತು, ಚೆನ್ನಾಗಿ ಗೊತ್ತು ಅಂತ ಹೇಳಿ ಇಲ್ಲಿ ಚಿಕ್ಕ ವಯಸ್ಸಿನಿಂದ ಸಾಕಿ ಬೆಳೆಸಿರೋ ನಮ್ಮ ಚಿಕ್ಕಪ್ಪನ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಹೇಳ್ತಾರೆ. ನಿನ್ನೆ ಮೊನ್ನೆ ಬಂದಿರೋ ಕರ್ಣನ ಬಗ್ಗೆ ನೀವೆಲ್ಲ ಇಷ್ಟೊಂದು ಪರವಾಗಿ ಮಾತಾಡ್ತಿದ್ದೀರಲ್ಲ, ನಿಮ್ಗೇನು ಬುದ್ಧಿ ಇಲ್ವಾ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಬೈತಾರೆ. ನಮ್ಮಂಥವರಿಗೆ ನೋವು ಕೊಡೋದು ಅವರಿಗೆಲ್ಲ ಶೋಕೆ ಇದ್ದಂಗೆ ಅಂತ ಹೇಳಿ ಸಾಹಿತ್ಯ ಅವರು ಹೇಳಬೇಕಾದ್ರೆ ಇಲ್ಲಿ ಕ್ಯಾಪ್ಟನ್ ಅವರು, ಅಲ್ಲ ಕಣಮ್ಮ ಸಾಹಿತ್ಯ, ನಮಗೆ ಎಷ್ಟೊಂದು ಸಹಾಯ ಮಾಡ್ತಿ ಮಾಡಿದ್ದಾನಲ್ಲ ಅಂತ ಹೇಳೋಕ್ಕೆ ಬರಬೇಕಾದ್ರೆ ಕ್ಯಾಪ್ಟನ್ ಪ್ಲೀಸ್ ಸುಮ್ಮನಿರ್ಬಿಡಿ, ಈ ಸುಮ್ಮನಿದ್ಬಿಡಿ, ಈ ವಿಷಯದ ಬಗ್ಗೆ ಚರ್ಚೆ ಬೇಡ, ನೀವು ಯಾರೇ ಕರ್ಣನ ಪರವಾಗಿ ಪರಿಸ್ಥಿತಿಯಲ್ಲಿ ನಾನಿಲ್ಲ ಅಂತ ಸಾಹಿತ್ಯ ಹೇಳಿಬಿಡ್ತಾರೆ. ಆಗ ಸ್ವರೂಪ್ ಅವರು ಅವ್ರಿಗೆ ಸಾಹಿತ್ಯ ಮಾತು ಕೇಳಿ ತುಂಬಾ ಕೋಪ ಬಂದು ಬರ್ತಿರುತ್ತೆ. ಇವತ್ತು ಈ ಥರ ಅಪ್ಪನ ಪರವಾಗಿ ಮಾತಾಡ್ತಿದ್ದೀಯಾ, ಆದರೆ ಯಾವತ್ತೋ ಒಂದು ದಿನ ನಿನಗೆ ಸತ್ಯ ಗೊತ್ತಾದಾಗ ನೀನೇ ಪಶ್ಚಾತ್ತಾಪ ಪಡ್ತೀಯ ಅಂತ ಹೇಳಿ ಇಲ್ಲಿ ಅಂತ ಹೇಳಿ ಇಲ್ಲಿ ಮುಂದಕ್ಕೆ ಕ ಕಳ್ಳ ಸಿಕ್ಕೊಂಡ ಸಿಕ್ಕಾಕೋತಾನೆ, ಗುಡ್ ನೈಟ್ ಅಂತ ಹೇಳಿ ಸ್ವರೂಪ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ವೆಂಕಿ ಅವರು ನಾಟಕ ಶುರು ಮಾಡ್ತಾರೆ. ನಾನು ಒಬ್ಬನಿಗೆ ಒಬ್ಬನಿಗೆ ಜನ್ಮ ಕೊಟ್ಟಿದ್ದೀನಿ, ಹಾಗೆ ನನಗೆ ಜನ್ಮ ಕೊಟ್ಟು ಅಪ್ಪ ಇಬ್ಬರು ನನ್ನ ಮಾತನ್ನು ಕೇಳ್ತಾನೆ ಇಲ್ಲ ಅಂತ ನನ್ನ ತನ್ನ ನತದೃಷ್ಟ ನಾನು, ನೀನಾದರೂ ನನ್ನ ಮಾತು ಕೇಳ್ತೀಯಾ ಅಂತ ಅಮ್ಮ ಅಂತ ಇಲ್ಲಿ ಸಾಹಿತ್ಯಂಗೆ ಕೇಳಿದಾಗ, ಹೌದು ಚಿಕ್ಕಪ್ಪ, ನಾನು ನಿಮ್ಮನ್ನೇ ನಿಮ್ಮನ್ನೇ ನಂಬಿ ಬಂದು ನಂಬುತ್ತೀನಿ, ನಾನು ಯಾವತ್ತೂ ಆ ಕರ್ಣ ನಂಬಲ್ಲ, ನೀವು ರೆಸ್ಟ್ ಮಾಡಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ವೆಂಕಿಗೆ ವೆಂಕಿನ ಕರ್ಕೊಂಡು ಹೋಗಿ ಒಂದು ಕಡೆ ರೂಮ್ನಲ್ಲಿ ಬಿಡ್ತಾರೆ. ಆ ಕಡೆ ಕರ್ಣ ಅವರು ಸಾಹಿತ್ಯನ ಬಿಟ್ಟು ಹೋಗಿದ್ದನ್ನು ನೋ ನೆನಪಿಸ್ಕೊಂಡು ತುಂಬಾ ಬೇಜಾರು ಮಾಡಿಕೊಂಡು ಇರಬೇಕಾದ್ರೆ ಇಲ್ಲಿ ಅರುಂಧತಿ ಅವರು ಪಾಪಮ್ಮನ ಕರ್ಕೊಂಡು ಬಂದು, ನೋಡು ಪಾಪಮ್ಮ, ಪಾಪ ಪಾಪ ಪಾಪಮ್ಮ ನೋಡಿ ನಿಮ್ಮ ಮುದ್ದಾದ ಮುದ್ದಿನ ಮೊಮ್ಮಗ ಎಷ್ಟು ಬೇಜಾರಲ್ಲಿದ್ದಾನೆ ಅಂತ ಹೇಳಿ ನೋಡಿ ನೀವೇ ಸಿಚುವೇಶನ್ ಹೇಗಿದೆ ಗೊತ್ತಾ ಪಾಪಮ್ಮ, ಈಗ ಅಕ್ವೇರಿಯಮ್ಮಿಂದ ಮೀನನ್ನು ತೆಗೆದು ಹೊರಗಡೆ ಹಾಕಿದಾಗ ಹೇಗೆ ವಿಲವಿಲ ಒದ್ದಾಡುತ್ತೋ ಆ ರೀತಿ ಕರ್ಣನ ಪರಿಸ್ಥಿತಿ ಆಗಿದೆ. ನಿಮ್ಮ ಮಗನ ವಿಲವಿಲ ಅಂತ ಒದ್ದಾಡ್ತಿದ್ದಾನೆ, ಇದನ್ನು ನೋಡೋದಕ್ಕೆ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಪಾಪಮ್ಮ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಪಾಪಮ್ಮಗೆ ಹೇಳ್ತಿರ್ತಾರೆ ಹೇಳ್ತಾರೆ ಇನ್ನೂ ಮುಗ್ದಿಲ್ಲ ಪಾಪಮ್ಮ, ಇವಾಗ ಶುರುವಾಗಿದೆ ಆಗ್ತಿದೆ, ನಿನ್ನ ಮೊಮ್ಮಗ ಅಲ್ಲ ಅಲ್ಲ ನನ್ನ ಸೌತಿ ಮಗನ ಇನ್ನೂ ನಳಕ್ಕೆ ನಾನು ರೆಡಿಯಾಗಿದ್ದೇನೆ. ಅವನು ಯಾವಾಗಲೂ ಜೀವನದಲ್ಲಿ ಖುಷಿಯಾಗಿರಕ್ಕಂತೂ ನಾನು ಬಿಡೋದಿಲ್ಲ, ನಾನಂತೂ ಬಿಡಲ್ಲ ಅಂತ ಹೇಳಿ ಇಲ್ಲಿ ಅರುಂಧತಿಗೆ ಅರುಂಧತಿ ಹೇಳ್ತಿರ್ತಾರೆ. ಇಲ್ಲಿ ಅರುಂಧತಿ ಅವರು ಪಾಪಮ್ಮನ ಹತ್ರ ಅನುರಾಧ ಬಗ್ಗೆ ಹೇಳ್ತಾರೆ. ಅಯ್ಯೋ ಪಾಪಮ್ಮ, ಆ ಅನುರಾಧನೋ, ಅಯ್ಯೋ ನನ್ನ ಸೊಸೆ ಕ ಕಳಿಸಿದ್ದೀನಿ, ಅವಳೊಂದು ಶಕ್ತಿಯಂತೆ, ಮಣ್ಣು ಮಸಿ ಅಂತ ಎಷ್ಟು ಪುಂಗೋ ಪುಂಗುದ್ಲೋ ಗೊತ್ತಾ, ಕೇಳಿ ಕೇಳಿ ನನಗೆ ಸಾಕಾಯಿತು ನೋಡು ಪಾಪಮ್ಮ ಅಂತ ಹೇಳಿ ಅವನ ಬಗ್ಗೆ ಪರಿಸ್ಥಿತಿ ಹೇ ಹೀಗಾಗಿದೆ ಅಂತ ಹೇಳಿ ಅವಳಿಗೆ ಅವಳಿಗೆ ಇನ್ನೂ ಗೊತ್ತೇ ಇಲ್ಲ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಕರ್ಣನ ನೋಡಿಕೊಂಡು ಆಡ್ಕೋತಿರ್ತಾರೆ. ಅವಳು ಹೇಳ್ತಿರೋ ಶಕ್ತಿನ ಚಿಟ್ಟೆ ಹೋ ಹೊಡಿಯೋದಂಗೆ ನಾನು ಮನೆಯಿಂದ ಆಚೆ ಹಾಕಿ ಹಾಕಿಬಿಟ್ಟೆ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹೇಳ್ತಾರೆ. ಪಿಕ್ಚರ್ ಅಭಿ ಬಾಕಿ ಹೇ, ಬಾಕಿ ಬಾಕಿ ಮೇರೆ ದೋಸ್ತ್ ಅನ್ನೋ ಹಾಗೆ ಪಾಪಮ್ಮ ಇನ್ನೂ ಪಿಕ್ಚರ್ ಮುಗ್ದಿಲ್ಲ, ಇನ್ನೂ ತುಂಬಾ ಇದೆ, ಎಂಜಾಯ್ ಮಾಡ್ಕೊಂಡಿರಿ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಕರ್ಣನ ನೋಡ್ ನೋಡಿಕೊಂಡು ನಗ್ತಿರ್ತಾರೆ. ಆ ಕಡೆ ಕರ್ಣ ಅವರು ಮಾತ್ರ ತುಂಬ ಬೇಜಾರಲ್ಲಿ ಇರ್ತಾರೆ. ಆ ಕಡೆ ನಳಿನಿ ಹಾಗೂ ವೆಂಕಿ ಅವರು ಮಾತಾಡ್ತಿರ್ತಾರೆ. ಇಲ್ಲಿ ವೆಂಕಿ ಅವರು ನಳಿನಾಗೆ ಬೈತಿರ್ತಾರೆ, ಅಲ್ಲ ಕ ಅಲ್ಲ ಕಣೆ, ಈ ರಿಷಿ ರಾಡ್ ಕೊಡು ಹೊಡಿಯೋಕ್ಕೆ ಅಂತ ತಕ್ಷಣ ನೀನು ಹಾಕಿ ಕೊಟ್ಟು ಹಾಕಿಕೊಟ್ಟು ಬಿಟ್ಟು ಬಿಡದೇನೆ, ನೀನೇನೆ ಸತಿ ಸಾವಿತ್ರಿ ಅಂತ ಹೇಳಿ ಬೈತಿರ್ತಾರೆ. ಮಾಡಿ ಹೇಗೋ ದುಡ್ಡು ಬರುತ್ತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೊಡೆದು ಅಂತ ಹೇಳಿ ಇಲ್ಲಿ ಸ್ವಲ್ಪ ಮಾತಾಡ್ತಿರ್ತಾರೆ. ಹಾಗೆ ಸರಿ ಇವಾಗ ರಿಷಿಗೆ ಫೋನ್ ಮಾಡಿಬಿಟ್ಟು ಅಲ್ಲುಳಿನ ಹೇಳಿದಾಗ ಅಲ್ಲುಳಿನ ಹೇಳಿದಾಗ ಖುಷಿಗೆ ಫೋನ್ ಮಾಡಿ ನಾನು ಸಾಹಿತ್ಯ ನಮ್ಮ ಮನೆಗೆ ಕರ್ಕೊಂಡು ಬಂದಾಯಿತು ಈಗ, ಅಲ್ಲ ಆ ಬ್ಯಾಗ್ ಅಷ್ಟೊಂದು ದುಡ್ಡು ಕೊಟ್ಟು ಯಾಕೆ ಇವಳನ್ನು ಕರ್ಕೊಂಡು ಬರೋಕ್ಕೆ ಹೇಳಿದೆ ಅಂತ ಕೇ ಹೇಳಿದಾಗ ಇಲ್ಲಿ ರಿಷಿ ನಿಮಗೆ ನಿಮಗೆ ಅದೆಲ್ಲ ಬೇಕಾಗಿಲ್ಲ, ಬ್ಲ್ಯಾಕ್ ರೋಸ್ ಒಟ್ಟಿನಲ್ಲಿ ಖುಷಿ ಹಾಗೂ ಕರ್ಣ ದೂರ ಆಗಬೇಕು, ಅದನ್ನು ನೀವು ಮಾಡ್ತಿದ್ದೀರಾ ನಾನು ಅಂತ ಹೇಳಿ ನಿಮಗೆ ದುಡ್ಡು ಕೊಟ್ಟಿದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ನಾನು ನಿಮ್ಮ ಮನೆ ಹತ್ರನೇ ಇದ್ದೀನಿ ಅಂತ ಹೇಳ್ತಿದ್ದಂಗೆ ಇಲ್ಲಿ ವೆಂಕಿ ತುಂಬ ಶಾಕ್ ಆ ಶಾಕ್ ಆಗ ವೆಂಕಿಗೆ ತುಂಬ ಶಾಕ್ ಆಗುತ್ತೆ. ಅಲ್ಲ ಕಣಯ್ಯ, ನೀನೇನಾದರೂ ನಮ್ಮ ಮನೆ ಹತ್ರ ಬಂದಿದ್ದು ಮಾಡ್ತಿದ್ಯಾ ಅಂತ ಹೇಳಿದಾಗ ಇಲ್ಲಿ ಖುಷಿಯವರು ಹೇಳ್ತಾರೆ, ನಾನು ಈಗ ಸಾಹಿತ್ಯ ಮನೆಗೆ ಬಂದಿರೋದ್ರಿಂದ ಇಲ್ಲಿ ಏನೇನಾಗುತ್ತೆ ಅಂತ ಎಲ್ಲ ಬ್ಲಾಕ್ ಬ್ಲಾಕ್ ಅಪ್ರೇಷನ್ ಅಪ್ಡೇಟ್ ಹಾಗಾಗಿ ಇಲ್ಲಿ ಅಪ್ಡೇಟ್ ಮಾಡಬೇಕು, ಹಾಗಾಗಿ ಇಲ್ಲಿದ್ದೀನಿ ಅಂತ ಹೇಳಿ ಮಾಡಿ ಹಿಂದೆ ತಿರುಗಿ ನೋಡಿದ್ರೆ ಇಲ್ಲಿ ಸಾಹಿತ್ಯ ಅವರು ನಿಂತಿರ್ತಾರೆ. ನೀನೇನು ಮಾಡ್ತಿದ್ಯಾ ಇಲ್ಲಿ ಅಂತ ಸಾಹಿತ್ಯನ ಕೇಳಿದಾಗ ಸಾಹಿತ್ಯ ಅವರು ಹೇಗಿದ್ ಹೇಗಿದ್ದೀರಾ ಅಂತ ಇಲ್ಲಿ ರಿಷಿ ಕೇಳ್ತಾನೆ. ಅದೆಲ್ಲ ಬೇಕಾಗಿಲ್ಲ ನಿನಗೆ, ನಮ್ಮ ಮನೆ ಹತ್ರ ಕೆಲಸ ಅಂತ ಹೇಳಿದಾಗ ರಿಷಿ ಅವರು ಹೇಳ್ತಾರೆ, ಏನೂ ಇಲ್ಲ ಸಾಹಿತ್ಯ, ಹೀಗೆ ಹೋಗಿದ್ದೆ, ಯೋಗಕ್ಷೇಮ ವಿಚಾರಿಸ್ಕೊಳ್ಳೋಕ್ಕೆ ಬಂದೆ ಅಂತ ಹೇಳಿದಾಗ, ಯೋಗಕ್ಷೇಮ ವಿಚಾರಿಸ್ಕೊಳ್ಳೋಕೆ ನೀವು ನಮ್ಮ ಸಂಬಂಧಿಕರ? ಅದು ಸರಿ, ನಮ್ಮ ಮನೆ ಮುಂದೆ ನಿಂತ್ಕೊಂಡು ಯಾರ ಜ ಯಾರ ಜೊತೆ ಫೋನಲ್ಲಿ ಮಾತಾಡ್ತಿದ್ದೀರಾ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಋಷಿಗೆ ಪ್ರಶ್ನೆ ಮಾಡ್ತಾರೆ. ಅದು ಅದು ಅಂತ ಹೇಳಿ ಇಲ್ಲಿ ರಿಷಿ ಅವರು ಹೇಳಬೇಕಾದ್ರೆ ಇಲ್ಲಿ ಸಾಹಿತ್ಯ ಅವರು ತುಂಬ ಕೋಪದಲ್ಲಿ, ಹೇಳಿ ರಿಷಿ, ಯಾರ ಜೊತೆ ಮಾತಾಡ್ತಿದ್ದೀರಾ ಅಂತ ಹೇಳಿದಾಗ ಇಲ್ಲಿ ರಿಷಿ ಅವರು ನನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ದೆ ಅಂತ ಹೇಳ್ತಾರೆ. ಆಗ ಏನೆಲ್ಲ ಏನೆಲ್ಲ ಗಾಡೀಲಿ ಹೋಗಿ ಹೋಗ್ತಿದೆ ಅಂತ ಫ್ರೆಂಡ್ ಕಾಲ್ ಮಾಡಿ ಸೈಡನ್ ಸೈಡನ್ನಲ್ಲಿ ನಿಲ್ಲಿಸಿ ಇಲ್ಲೇ ಮಾತಾಡ್ತಿದ್ರೆ ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಇಲ್ಲಿ ಸಾಹಿತ್ಯ ಅವ್ರಿಗೆ ಖುಷಿ ಮೇಲೆ ತುಂಬ ಅನುಮಾನ ಶುರು ಆಗುತ್ತೆ. ಆ ಕಡೆ ಬೆಳಗ್ಗೆ ಆಗುತ್ತೆ. ಇಲ್ಲಿ ಕರ್ಣ ಹಾಗೂ ಭರತ್ ಮಾತಾಡ್ತಿರ್ತಾರೆ. ಇಲ್ಲಿ ಭರತ್ ಅವರು ಕರ್ಣನ್ಗೆ ಬೈತಾರೆ, ಅಲ್ಲ ಅಣ್ಣ, ನಿನ್ನೆ ಒಂದು ಮಾತಾಡದೇನೆ ಮಾತಾಡದೆ ಹಾಗೆ ಸುಮ್ಮನೆ ಇದ್ದಲ್ಲ ಅಣ್ಣ ಅಂತ ಹೇಳಿ ಇಲ್ಲಿ ಭರತ್ ಅವರು ಕೇಳಿದಾಗ ಕರ್ಣ ಅವರು ಏನು ಮಾಡೋದು ಭರತ್, ಪರಿಸ್ಥಿತಿ ಹಾಗಿತ್ತಲ್ಲ, ಅಮ್ಮನ ಮಾತು ಮೀರಕ್ಕೆ ಆಗಲಿಲ್ಲ, ಅದಕ್ಕೆ ನಮ್ಮ ಸುಮ್ಮನಿದ್ದೆ. ಅದು ನಿನ್ನೆ ಮಾ ನಡೆದಿರೋದೆಲ್ಲ ಯೋಚನೆ ಮಾಡಿದ್ರೆ ನಾವು ಅಂದ್ಕೊಳ್ಳೋದಷ್ಟು ಸಿಂಪಲ್ ಅಲ್ಲ ಭರತ್. ಅದು ವೆಂಕಟೇಶ್ ಮಾವ ನಾನು ಹೊಡೆದ ಅನ್ ಹೊಡೆದೆ ಅಂತ ಯಾಕೆ ಹೇಳಿದ್ರು? ಸಾಹಿತ್ಯದ ಮುಂದೆ ಹೋಗಿ ಯಾಕಷ್ಟು ನಾಟಕ ಆಡಿದ್ರು? ಏನೋ ಪ್ಲ್ಯಾನ್ ಮಾಡಿಕೊಂಡೇ ಮಾಡಿರ್ತಾರೆ, ಮಾಡ್ತಿರ್ಬೇಕು ಅಂತ ಹೇಳಿ ಇಲ್ಲಿ ಕರ್ಣ ಅವರು ಹೇಳಿದಾಗ ಭರತ್ ಅವರು ಬೈತಾರೆ, ಇನ್ನೇನು ಪ್ಲ್ಯಾನ್ ಇದೆ ಅಣ್ಣ, ನಿಮ್ಮನ್ನು ಮತ್ತೆ ಅತ್ತೆನೂ ದೂರ ಮಾಡಬೇಕಾಗಿತ್ತು, ಅವ್ರ ಪ್ಲ್ಯಾನ್ ಸಕ್ಸಸ್ ಆಯಿತು ಅಷ್ಟೇ ಅಂತ ಹೇಳಿ ಇಲ್ಲಿ ಭರತ್ ಅವರು ಹೇಳ್ತಾರೆ. ಆದರೂ ಅಣ್ಣ, ನೀವು ಅಷ್ಟು ಈಸಿಯಾಗಿ ಅತ್ತೆನ ಹೋಗೋದಕ್ಕೆ ಬಿಡಬಾರ್ದಾಗಿತ್ತು ಅಂತ ಭರತ್ ಅವರು ಹೇಳ್ತಾರೆ. ಅಲ್ಲ ಭರತ್, ನಮ್ಮ ಅಮ್ಮ ಅಂತ ಹೇಳೋಕ್ಕೆ ಬರಬೇಕಾದ್ರೆ ಇಲ್ಲಿ ಭರತ್ ಅವ್ರು ಹೇಳ್ತಾರೆ, ಸುಮ್ಮನಿರಣ್ಣ, ಏನು ಅಮ್ಮ ಏನು ಬೇಕು ಅಂತ ನಿಮ್ಮಿಬ್ಬರನ್ನ ದೂರ ಮಾಡ್ಕೊಳ್ಳೋಕ್ಕೋಸ್ಕರ ಆ ಥರ ಮಾತಾಡಿದರೆ ಅದಕ್ಕೆ ರೂಢಾಗಿ ನಿಮ್ಮ ಬಗ್ಗೆ ಮಾತಾಡಿದ್ದಕ್ಕೆ ಅಮ್ಮ ಮಾತಾಡಿದ್ದಾರೆ ಅಷ್ಟೇ ಇಲ್ಲಿ ಭರತ್ ಹೇಳ್ತಾರೆ. ಆಗ ಕರ್ಣ ಅವರು, ಹೌದು ಭರತ್, ನೀನು ಹೇಳ್ತಿರೋದು ಸರಿ, ನಾನು ಅಷ್ಟು ಈಸಿಯಾಗಿ ಸಾಹಿತ್ಯನ ಹೋಗೋದಕ್ಕೆ ಹೋಗೋದನ್ನು ಹೋಗೋದಕ್ಕೆ ಬಿಡಬಾರ್ದಾಗಿತ್ತು, ನಾನು ತಡಿಬೇಕಾಗಿತ್ತು. ಆಗ ಯಾರೇ ಬಂದರೂ ಅಷ್ಟೇ, ಯಾರು ನಮ್ಮಿಬ್ಬರನ್ನ ಮತ್ತೆ ಪ್ಲ್ಯಾನ್ ಮಾಡೋ ಮಾಡಿಕೊಂಡು ಯಾರು ವೆಂಕಿ ಮಾವಂಗೆ ಹೇಳಿ ಕೆಲಸ ಮಾಡಿಸ್ತಿದ್ದಾರೆ, ಇವತ್ತು ಏನಾದರೂ ಅಷ್ಟೇ, ನಾನು ಹೋಗಿ ಸಾಹಿತ್ಯನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ಇಲ್ಲಿಗೆ ಕರ್ಣ ಅವರು ಹೋಗ್ತಾರೆ. ಅಲ್ಲಿಗೆ ಕರ್ಣ ಅವರು ಹೋಗ್ತಾರೆ. ಆಗ ಸರಿ ಅಣ್ಣ, ಹೋಗಿ ಕರ್ಕೊಂಡು ಬಾ ಅಂತ ಹೇಳಿ ಭರತ್ ಅವರು ಕಳಿಸ್ಕೊಡ್ತಾರೆ. ಅದನ್ನೆಲ್ಲ ಅರುಂಧತಿ ಹಾಗೂ ಪ್ರಸನ್ನ ಅವರು ನೋಡ್ತಿರ್ತಾರೆ. ಪ್ರಸನ್ನ ಅವರು ನೋಡ್ಕೊತಿರ್ತಾರೆ. ಆಗ ಅರುಂಧತಿ ಅವರು ಕೇಳಿಸ್ಕೊಂಡು ಏನೋ ಹುಳಿ ಹಿಂಡ್ ಹಿಂಡ್ತಿದ್ದಾರೆ ಅಂತ ಮಾತಾಡ್ತಿದ್ದು ಅವ್ರಿಗೆ ಗೊತ್ತಿಲ್ಲ. ಹುಳಿ ಹಿಂಡಿದ ಜೊತೆ ಸ್ವಲ್ಪ ಖಾರನೂ ಹಾಕಿ ಚೆನ್ನಾಗಿ ಮಸಾಲೆ ಅರಿಬೇಕು ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ. ಇವತ್ತು ಅವರಿಗೆ ಸ್ವಲ್ಪ ಖಾರನೂ ಮುಟ್ಟಿಸ್ಬೇಕು ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹೇಳ್ತಾರೆ. ಇಲ್ಲಿಗೆ ಮಲ್ಲಿ ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ತಿ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. See you in next video.